ನಮಸ್ಕಾರ. ಲಲಿತಾ ಸಹಸ್ರನಾಮದ ಕೆಲವೊಂದು ಅರ್ಥಗಳನ್ನ ನಾವು ನೋಡ್ತಾ ಇದ್ವಿ. ಮುಂದಿನ ಸಾಲು ನಿಷ್ಕ್ರೋಧ ಕ್ರೋಧ ಶಮನಿ. ಆಕೆಯಲ್ಲಿ ಯಾವುದೇ ರೀತಿಯ ಕ್ರೋಧ ಇಲ್ಲ, ಅವಳು ಕರುಣೆಯ ಸಾಗರ ಆಗಿದ್ದಾಳೆ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಕ್ರೋಧವನ್ನ ಅವಳು ನಿವಾರಣೆ ಮಾಡ್ತಾಳೆ. ಮತ್ತೆ ಆಕೆ ನಿರ್ಲೋಭ, ಆಕೆಯಲ್ಲಿ ಯಾವುದೇ ರೀತಿಯ ಲೋಭ ಇಲ್ಲ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಲೋಭವನ್ನು ಕೂಡ ಅವಳು ನೀಗ್ತಾಳೆ. ನಿಸ್ಸಂಶಯ ಸಂಶಯಗ್ನಿ ಅನ್ನೋದು ಮುಂದಿನ ಹೆಸರಾಗಿದೆ. ಅವಳಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಎರಡರಿಂದಾಗಿ ಸಂಶಯ ಉಂಟಾಗತ್ತೆ, ಆಕೆಯಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮಲ್ಲಿರ್ತಕ್ಕಂಥ ಸಂಶಯದ ಮೋಡವನ್ನ ಅವಳು ನಿವಾರಣೆ ಮಾಡ್ತಾಳೆ. ನಿರ್ಭವ ಭವನಾಶಿನಿ, ಆಕೆಗೆ ಹುಟ್ಟು ಅನ್ನೋದಿಲ್ಲ, ಮತ್ತೆ ಭವಿಸೋದು ಅನ್ನೋದು ಇಲ್ಲ. ಹಾಗೆ ನಮ್ಮೆಲ್ಲರ ಹುಟ್ಟನ್ನ, ನಮ್ಮೆಲ್ಲರೂ ಮತ್ತೆ ಪುನರಾವರ್ತಿತವಾಗಿರ್ತಕ್ಕಂಥ ನಮ್ಮ ಈ ಬದುಕನ್ನ ಕೂಡ ಅವಳು ಭವನಾಶಿನಿ, ಈ ಭವವನ್ನ ನಾಶ ಮಾಡ್ತಾಳೆ, ನಮಗೆ ಮುಕ್ತಿಯನ್ನ ಕೊಡ್ತಾಳೆ ಅನ್ನೋದು ಈ ಹೆಸರುಗಳ ಒಂದು ತಾತ್ಪರ್ಯ ಆಗಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಲಲಿತಾ ಸಹಸ್ರನಾಮದ ಅರ್ಥಗಳು ಅಪಾರವಾಗಿದೆ. ಇವು ಕೆಲವೊಂದು ಸಣ್ಣ ತುಣುಕುಗಳಷ್ಟೇ. ನಾವು ಇದರಲ್ಲಿ ಮತ್ತು ಆಳವಾಗಿ ನಮ್ಮ ಅಧ್ಯಯನದ ಮೂಲಕ, ಸ್ವಾಧ್ಯಾಯದ ಮೂಲಕ ಹೋಗ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ನಮಸ್ಕಾರ.